ಅಂಬೇಡ್ಕರ್ ಅವರು ಒಬ್ಬ ಮಹಾನ್ ರಾಷ್ಟ್ರೀಯವಾದಿ, is the greatest nationalist leader the country has seen. ಅವರು ಯಾವತ್ತೂ ಸಂಕುಚಿತ ಭಾವನೆಯಲ್ಲಿ ನೋಡಲಿಲ್ಲ. ಅವರು ಇಡೀ ದೇಶನ ರಾಷ್ಟ್ರಕ್ಕೋಸ್ಕರ ನನ್ನ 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 ಪ್ರಾಣ ಕೊಡ್ತೀನಿ ಅಂತ ಹೇಳಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ. ಭಾಷೆ ಅನ್ನೋದು ಜನರನ್ನ ಒಂದು ಮಾಡುತ್ತೆ. ನಾವೆಲ್ಲ ಕನ್ನಡಿಗರು ಅಂದರೆ ಎಸ್, ನಾವೆಲ್ಲ ಕನ್ನಡಿಗರು. ನಾವೆಲ್ಲ ತೆಲುಗು వాళ్ళు ಅಂದರೆ ತೆಲುಗು వాళ్ళు ಅಂದ್ಬಿಡ್ತೀವಿ, ನಾವೆಲ್ಲ ಮರಾಠಿಗಳು ಅಂದರೆ ಮರಾಠಿ ಅಂದ್ಬಿಡ್ತೀವಿ. ಭಾಳ ಬೇಗ ಒಂದು ಮಾಡಿಬಿಡುತ್ತೆ ಒಂದು ಭಾಷೆ, ಯಾವತ್ತೂ ಒಂದು ಮಾಡುತ್ತೆ. ಅಂಬೇಡ್ಕರ್ ಅವರು ಬರೆದಿಟ್ಟು ಹೋಗಿದ್ದಾರೆ. ಅದೇ ಎರಡು ಭಾಷೆ ಜನನ ಜನ ಇವರನ್ನ ಬೇರೆ ಮಾಡುತ್ತೆ. ಈ ಅನಾಹುತ ನಮ್ಮ ದೇಶಕ್ಕೆ ಆಗಬಾರ್ದು. ಯಾರು ನಮ್ಮ ದೇಶದ ಬಗ್ಗೆ ಚಿಂತನೆ ಮಾಡ್ತಾರೋ, ಯಾರು ನಮ್ಮ ಹಿಂದೂ ಧರ್ಮದ ಬಗ್ಗೆ ಚಿಂತನೆ ಮಾಡ್ತಾರೋ, ಯಾರು ನಮ್ಮ ದೇಶದ ಫ್ಯೂಚರ್ ಬಗ್ಗೆ ಚಿಂತನೆ ಮಾಡ್ತಾರೋ, ಅವ್ರು ಬರೆದಿರ್ತಕ್ಕಂಥ ಕೆಲವು ಪುಸ್ತಕಗಳನ್ನ ಓದಬೇಕು. ನಮ್ಮ ದೇಶದಲ್ಲಿ ಅತ್ಯುನ್ನತ ಸ್ಥಾನ ಪಡೆದವರು ಕೂಡ ಜಾತಿನೇ ಇಟ್ಕೊಂಡಿದ್ದಾರೆ. ಇನ್ನು ನಾನು ಅವ್ರು ಕೇವಲ ಒಂದು ಜಾತಿಗೆ ಮಾತ್ರ ಲೀಡ್ರ್ ಅಂದ್ಕೊಂಡಿದ್ದಾರೆ ಹೊರತು ಎಲ್ಲ ಜಾತಿಗಳು ಲೀಡ್ರ್ ಅಂತ ಇವತ್ತು ಯಾರೂ ಅನ್ಕೊಂತಾನೆ ಇಲ್ಲ. ಹಾಸನದಲ್ಲಿ ಜಾತಿನ ತೆಗಿಲಿಕ್ಕೆ ಎಂಟುನೂರು ಒಂಬೈನೂರು ವರ್ಷಗಳ ಹಿಂದೆ ರಾಮಾನುಜರು ಮಾಡಿರ್ತಕ್ಕಂಥ ಕಾರ್ಯನ ಅಂಬೇಡ್ಕರ್ ಅವರು ದಾಖಲಾತ ಮಾಡಿದ್ದಾರೆ. ಈ ಕೆರೆ ನೀರನ್ನ ನಾವು ಸಾಕೋ ಹಸುಗಳು, ದನಗಳು, ಎಮ್ಮೆಗಳು ಕುಡಿಬೋದು, ಈ ಮುಸ್ಲಿಮರು ಕುಡಿಬೋದು, ಕ್ರಿಶ್ಚಿಯನ್ರು ಕುಡಿಬೋದು, ಆದರೆ ನಾವು ಕುಡಿಯೋಂಗಿಲ್ಲ. ಸೊ ಎಲ್ಲೋ ಒಂದು ಲೋಪ ಇದೆ, ಒಂದು ವ್ಯವಸ್ಥೆನ ಲೋಪ ಇದೆ. ಅದನ್ನು ತೆಗೀಲಿಕ್ಕೆ ಹೇಗೆ ತೆಗಿಬೇಕು, ಅದನ್ನು ತೆಗೀಲಿ ಜಾತಿನ ಹೇಗೆ ತೆಗಿಬೇಕು, ಅಸ್ಪೃಶ್ಯತೆನ ಹೇಗೆ ತೆಗಿಬೇಕು ಅಂತಂದರೆ ಅಲ್ಲಿ ಅಂಬೇಡ್ಕರ್ ಅವರೇ ಅದಕ್ಕೆ ಮುಂದೆ ನಿಲ್ತಾರೆ.